ಹಲೋ ಫ್ರೆಂಡ್ಸ್, ನಮಸ್ತೆ. Annapoorneshwari aduge Maneಗೆ ಸ್ವಾಗತ. ನಾನೀಗ ಫ್ರೂಟಿ ಫ್ರೂಟಿ ಮಾಡಿ ತೋರಿಸ್ತಾಯಿದ್ದೀನಿ, ಅದು ಹೇಗಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈಗ ನಾನು ಒಂದು ಪಪ್ಪಾಯಿ ತಗೊಂಡಿದ್ದೀನಿ. ಅದನ್ನು ಈಗ ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಈಗ ಇದನ್ನು ಸಿಪ್ಪೆ ಎಲ್ಲ ತೆಗಿತಾಯಿದ್ದೀನಿ. ತೆಗೆದು ಕ್ಲೀನ್ ಮಾಡ್ಕೊಂಡು ತೊಗೊಂಬರ್ತೀನಿ. ಈಗ ಸಿಪ್ಪೆನೆಲ್ಲ ತೆಗೆದು ತೊಗೊಂಬಂದೆ. ಈಗ ಇದನ್ನು ಕಟ್ ಮಾಡಿ ಸಣ್ಣಕ್ಕೆ ಪೀಸ್ ಮಾಡ್ಕೋಬೇಕು. ಕಟ್ ಮಾಡಿ ಪೀಸ್ ಮಾಡ್ಕೊಂಡು ಈಗ ಬಿಸಿನೀರಲ್ಲಿ ಇದನ್ನು ಬೇಯಿಸ್ಕೋಬೇಕು. ನಾನು ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಬಿಸಿನೀರು ಕಾಯೋಕ್ಕೆ. ಈಗ ಇವನ್ನೆಲ್ಲ ಪೀಸ್ನ ಅದರಲ್ಲಿ ಹಾಕ್ಕೊಂತೀನಿ. ಈಗ ಬಾಣಲೆಯಲ್ಲಿ ಈಗ ಪೀಸ್ನ ಕಟ್ ಮಾಡಿದ್ನೆಲ್ಲ ಅದನ್ನು ಹಾಕ್ಕೊಂತಿದ್ದೀನಿ. ಇಲ್ಲ ಹಾಕ್ಕೊಂಡು ಒಂದ್ಸಲ ಇದನ್ನು ಕೈ ಆಡಬೇಕು. ಈಗ ಇದಕ್ಕೆ ಒಂದು ಲಿಡ್ಲು ಕ್ಲೋಸ್ ಮಾಡೋಣ. ಈಗ ಇದು ಬೆಂದೈತನ ನೋಡೋಣ. ಇದು ಬೆಂದೈತೆ ಫ್ರೆಂಡ್. ಈಗ ಇದನ್ನು ಬಸ್ಕೊಳ್ಳೋಣ. ಇದು ನೀರನ್ನೆಲ್ಲ ಬಸ್ಕೊಳ್ಳೋಣ. ಈಗ ಇದು ನೀರನ್ನೆಲ್ಲ ಬಸ್ಕೊಂಡು ನಾನು ಇಲ್ಲಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಕಪ್ಪು ಸಕ್ಕರೆ ಹಾಕೊಳ್ಳೋಣ. ಈಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈಗ ಇದು ಪೂರ ಸಕ್ಕರೆ ಕರಗತನ ಕೈ ಆಡ್ಸೋಣ. ಇದು ಪಾನಕ ಬರೋದೇನು ಬೇಡ ಫ್ರೆಂಡ್ಸ್, ಒಂದೇಳೆ ಪಾನಕ ಮಾಡ್ಕೊತಾರಲ್ಲ ಆ ಥರ ಏನು ಬೇಡ, ಸಕ್ಕರೆ ಕರಗಿದ್ರೆ ಸಾಕು. ಈಗ ಅದರಲ್ಲಿ ಇವನ್ನ ಹಾಕ್ಕೊಂಡು ಸಕ್ಕರೆ ಪಾನಕ ಅಬ್ಸರ್ವ್ ಮಾಡ್ಕೊಳತನ ಇದನ್ನು ಕೈಯಾಡೋಣ. ಈಗ ಇದು ಆಗಿದೆ ಫ್ರೆಂಡ್ಸ್. ಈಗ ಸಕ್ಕರೆ ಪಾನಕನೆಲ್ಲ ಇದು ಹೀರ್ಕೊಂಡಿದೆ. ಈಗ ಇದನ್ನ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಸರ್ವ್ ಮಾಡ್ಕೊಂಡು ಇದನ್ನು ಉಳಿದಿರ್ತಕ್ಕಂಥ ಪಾನಕನೆಲ್ಲ ಇನ್ನೊಂದು ಟೈಮು ಎಲ್ಲ ಸೋಸ್ಕೋಬೇಕು. ಈಗ ಬೌಲಿಗೆಲ್ಲ ಸರ್ವ್ ಮಾಡ್ಕೊತಿದ್ದೀನಿ. ಹಾಗೆ ಫ್ರೆಂಡ್ಸ್, ನೀವು ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನೆಕ್ಸ್ಟ್ ಹಾಕೋಂಥ ವೀಡಿಯೋಗಳೆಲ್ಲ ನಿಮಗೆ ಫಸ್ಟ್ ಬರ್ತವೆ.
ಈಗ ನಾನು ಫುಡ್ ಕಲರು ಮಿಕ್ಸ್ ಮಾಡಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ 3 ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ, ಫುಡ್ ಕಲರು ಮಿಕ್ಸ್ ಮಾಡಿದ್ದೀನಿ, ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. 3 ಕಲರ್ ಫುಡ್ ಕಲರು ಮಿಕ್ಸ್ ಮಾಡಿದ್ದೀನಿ. ಇದನ್ನು 2 ದಿನ ಬಿಸಿಲಲ್ಲಿ ಒಣಸ್ಕೋಬೇಕು. ಒಣಸ್ಕೊಂಡು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ಇದನ್ನು ಯೂಸ್ ಮಾಡ್ಕೋಬೋದು. ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಚೆನ್ನಾಗಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಮಕ್ಕಳಿಗೆ ತಿನ್ನೋಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಇದನ್ನು ಈ ಥರ ಮಾಡಿಕೊಟ್ರೆ.